ಗೌತಮಿ ಮುಖವಾಡ ನಾನು ಬಯಲು ಮಾಡ್ತೀನಿ: ಬಿಗ್ ಬಾಸ್ ಗೆ ಕಾಲಿಡುತ್ತಿದ್ದಂತೆ ಕಾಯಿ ಒಡೆದ ಶೋಭಾ ಶೆಟ್ಟಿ. ಬಿಗ್ ಬಾಸ್ ಸೀಸನ್ 11 50ನೇ ದಿನಕ್ಕೆ ಕಾಲಿಡುತ್ತಿದ್ದಂತೆ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ತೆಗೆದುಕೊಂಡಿದ್ದಾರೆ. ರಿಯಾಲಿಟಿ ಶೋಗಳ ಸ್ಪರ್ಧಿ ಆಗಿರುವ ರಜತ್ ಬುಜ್ಜಿ ಹಾಗೂ ಕಿರುತೆರೆ ನಟಿ ಶೋಭಾ ಶೆಟ್ಟಿ. ರಜತ್ ಬುಜ್ಜಿಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಮೊದಲ ಸಲ ಕಾಲಿಡುತ್ತಿರುವುದು. ಆದರೆ ಶೋಭಾ ಶೆಟ್ಟಿ ಕೆಲವು ತಿಂಗಳುಗಳ ಹಿಂದೆ ತೆಲುಗು ಬಿಗ್ ಬಾಸ್ ಶೋನಲ್ಲಿ ಸ್ಪರ್ಧಿಸಿ ಎಲಿಮಿನೇಟ್ ಆಗಿ ಹೊರಬಂದವರು. ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಮುಗಿಯುತ್ತಿದ್ದಂತೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಪರಿಚಯಿಸಿಕೊಟ್ಟಿದ್ದಾರೆ. ಆದರೆ ಮನೆ ಎಂಟ್ರಿ ಆಗಿರುವುದು 51ನೇ ದಿನಕ್ಕೆ. ಮುಖ್ಯದ್ವಾರದಿಂದ ರಜತ್ ಎಂಟ್ರಿ ಕೊಡುವಾಗ ಬ್ಯಾಂಡ್ ಜೊತೆ ಕುಣಿದು ಬರುತ್ತಾರೆ. ಶೋಭಾ ಶೆಟ್ಟಿ ಅಡುಗೆ ಮನೆಯಲ್ಲಿ ಬಚ್ಚಿಟ್ಟುಕೊಂಡು ಎಂಟ್ರಿ ಕೊಟ್ಟಿದ್ದಾರೆ. ತ್ರಿವಿಕ್ರಮ್ ನೀವು ಸ್ಟಾರ್ಟಿಂಗ್ನಿಂದ ಕಿತ್ತು ದಬ್ಬಾಕುತ್ತಿರುವುದನ್ನು ನಾನು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ದಬ್ಬಾಕುತ್ತೀನಿ ಎಂದು ಹೇಳುತ್ತಾ ರಜತ್ ಒಂದು ಕಾಯಿ ಹೊಡೆಯುತ್ತಾರೆ. ಒಂದು ಸ್ನೇಹದ ವಿಚಾರದಲ್ಲಿ ನಂಬಿಕೆ ಅರ್ಹನಲ್ಲದ ವ್ಯಕ್ತಿ ಅಂದ್ರು. ಮಂಜು. ಫ್ರೆಂಡ್ ಫ್ರೆಂಡು ಅಂತಾರೆ. ಅವರ ಬಗ್ಗೆ ಇವರು ಮಾತನಾಡುತ್ತಿದ್ದಾರೆ. ಇವರ ಬಗ್ಗೆ ಅವರು ಮಾತನಾಡುತ್ತಿದ್ದಾರೆ. ಇನ್ನು ಮುಖವಾಡ ಹಾಕಿಕೊಂಡಿದ್ದಾರೆ ಗೌತಮಿ ಅವರು ಅದೊಂದು ಮುಖವಾಡ ನಾನು ಬಯಲು ಮಾಡುತ್ತೀನಿ ಎಂದು ಶೋಭಾ ಶೆಟ್ಟಿ ಕಾಯಿ ಒಡೆಯುತ್ತಾರೆ. ಶೋಭಾ ಶೆಟ್ಟಿ ಕಾಯಿ ಹೊಡೆಯುತ್ತಾರೆ. ಕಾಯಿ ಒಡೆಯದೆ ಪಕ್ಕಕ್ಕೆ ಹೋಗಿ ಬೀಳುತ್ತದೆ. ಅಯ್ಯೋ ಕಾಯಿ ಕ್ರ್ಯಾಕ್ ಕೂಡ ಆಗಿಲ್ವಾ ಎಂದು ಗೌತಮಿ ಟಾಂಗ್ ಕೊಡುತ್ತಾರೆ. ಅದಕ್ಕೆ ಕೆಳಗೆ ಇಳಿದು ಹೊಡೆಯುತ್ತೀನಿ ಎಂದು ಕಾಯಿಯನ್ನು ಜೋರಾಗಿ ಹೊಡೆಯುತ್ತಾರೆ ಶೋಭಾ ಶೆಟ್ಟಿ. ಹೊಟ್ಟೆ ಉರಿಯುತ್ತಿದ್ದರೂ ಹೊಡೀರಿ ಹೊಡೀರಿ ಎಂದು ನಗುತ್ತಲೇ ಗೌತಮಿ ಉತ್ತರಿಸುತ್ತಾರೆ. ಸಾಮಾನ್ಯವಾಗಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಡುತ್ತಿದ್ದಂತೆ ಮನೆಯಲ್ಲಿ ಕಿತ್ತಾಡಿಕೊಂಡು ದೂರವಿದ್ದ ಸ್ಪರ್ಧಿಗಳು ಒಂದಾಗುತ್ತಾ ಸುಮಾರು 2-3 ವಾರಗಳ ಕಾಲ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನು ನಾಮಿನೇಟ್ ಮಾಡುತ್ತಾರೆ. ಗಾಯಕ ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದರು. ತುಂಬಾ ಬೇಗ ಜನರ ಜೊತೆ ಹೊಂದಿಕೊಂಡು ಬಿಟ್ಟರು. ಆದರೆ ಮನೆಯಲ್ಲಿ ಬೆಂಕಿ ಹಚ್ಚಲೇಬೇಕು ಎಂದು ರಜತ್ ಮತ್ತು ಶೋಭಾ ಎಂಟ್ರಿ ಕೊಟ್ಟಿರುವುದು ನೋಡಿ ವೀಕ್ಷಕರು ಮಿಶ್ರ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಇಂತಹ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thanks for watching.